ಅನೇಕ ಮನೆಗಳಿಗೆ ಭೇಟಿನೇ ಕೊಟ್ಟಿಲ್ಲ. ಅನೇಕ ಮನೆಗಳಿಗೆ ಏನು, ಬಹುತೇಕ ಕಡೆಗಳಲ್ಲಿ ಮನೆ ಮನೆ ಭೇಟಿ ಅವರಿಂದ ಸಾಧ್ಯವೇ ಆಗಲಿಲ್ಲ. ಇನ್ಫ್ಯಾಕ್ಟ್ ಬಿಜೆಪಿಯ ಕಾರ್ಯಕರ್ತರು ಈ ವಿಚಾರದಲ್ಲಿ ಯಾವತ್ತೂ ಅಗ್ರಣಿಗಳಾಗಿರ್ತಿದ್ರು ಮನೆ ಮನೆ ಭೇಟಿಗೆ, ಕರಪತ್ರವನ್ನು ಹಂಚೋದ್ರಲ್ಲಿ. ನಾನು ಈ ಎಲೆಕ್ಷನ್ ನಲ್ಲಿ ಅದನ್ನ ಟೋಟಲ್ ಆಬ್ಸೆನ್ಸ್ ಅನ್ನ ನಾನು ಗಮನಿಸಿದ್ದೆ. ಆದ್ರೆ ಕಾಂಗ್ರೆಸ್ಸಿಗರು ಮಾತ್ರ ಎನ್ ಜಿ ಒಗಳನ್ನು ಹಿಡಿದು, ಅಫ್ಕೋರ್ಸ್ ಅವರಿಗೇನು ಕಾರ್ಯಕರ್ತರು ಇಲ್ಲ, ಎನ್ ಜಿ ಒಗಳನ್ನು ಹಿಡಿದು ಮತ್ತೊಂದು ಮಾಡಿ ಏನೋ ಪ್ರಯತ್ನ ಮಾಡಿ ಮನೆ ಮನೆಗೆ ಕರಪತ್ರವನ್ನು ಕೊಡೋದಕ್ಕೆ, ಗ್ಯಾರಂಟಿ ಕಾರ್ಡ್ಗಳನ್ನ ಹಂಚುವವರೆಗೂ ತುಂಬಾ ದೊಡ್ಡ ಎಫರ್ಟ್ ಹಾಕಿದ್ದಾರೆ. ಹಿಂಗಾಗಿ ನಾನು ಒಂದನ್ನಂತೂ ಹೇಳಬಲ್ಲೆ, ಈ ಎಲೆಕ್ಷನ್ ರಿಸಲ್ಟು ಏನಾಗುತ್ತೆ ಅಂತ ಎಲ್ಲ ಪ್ರೆಡಿಕ್ಟ್ ಮಾಡ್ತಿದ್ದಾರೆ, but I can't do that. ನಾನು ಪ್ರಾಮಾಣಿಕವಾಗಿ ಎಲ್ಲದರ ಗ್ರೌಂಡ್ ರಿಯಾಲಿಟೀಸ್ ಅರಿತುಕೊಂಡಿರೋದ್ರಿಂದ, ಗ್ರೌಂಡ್ ಅಲ್ಲಿ ಏನಿದೆ ಅಂತ ಹೇಳಿರೋದ್ರಿಂದ, ನೋಡಿರೋದ್ರಿಂದ ಈಗಲೇ ಏನನ್ನು ಪ್ರೆಡಿಕ್ಟ್ ಮಾಡ್ಲಿಕ್ಕೆ ಸ ನನ್ನ ಹತ್ರ ಅಂತೂ ಆಗೋದಿಲ್ಲ. ಆದರೆ ಒಂದಂತೂ ಹೇಳಬಲ್ಲೆ, ನರೇಂದ್ರ ಮೋದಿ ಅವರ ಅಲೆ ವರ್ಸಸ್ ಗ್ಯಾರಂಟಿ ಕಾರ್ಡ್ ಮತ್ತು ಕಾಂಗ್ರೆಸ್ಸಿಗರ ಪರಿಶ್ರಮ, ಇವೆರಡರ ನಡುವೆ ಭರ್ಜರಿಯಾಗಿರುವಂತ ಹೋರಾಟ ನಡೀತ ನಡೆದಿದೆ. ಹೇಗೆ ರಿಸಲ್ಟ್ ಬರುತ್ತೆ ಅಂತ ನೋಡಬೇಕು. ಜನರ ವೋಟಿಂಗ್ ಪರ್ಸೆಂಟೇಜ್ ನೋಡಿದ್ರೆ ನಂಗೆ ಬಹಳ ಅಚ್ಚರಿ ಅನ್ನಿಸ್ತಾ ಇದೆ. ಇವತ್ತಿನ ವೋಟಿಂಗ್ ಪರ್ಸೆಂಟೇಜ್ ಕೂಡ it may cross sixty five percent on an average ಅಂತ ಅನ್ಸುತ್ತೆ. ಕರ್ನಾಟಕ ಎಂ ಪಿ ಎಲೆಕ್ಷನ್ ಅಲ್ಲಿ sixty five percent vote cast ಮಾಡುತ್ತೆ ಅಂತಂದ್ರೆ it is truly amazing. ಉತ್ತರ ಕರ್ನಾಟಕದಲ್ಲಂತೂ ಟೆಂಪರೇಚರ್ ಹೇಗಿತ್ತು ಅಂತಂದ್ರೆ, ನಾನು ಕಲಬುರಗಿಗೆ ಹೋದ ದಿನ it was forty six degree centigrade. ನಾನು ಹೋಗೋಕ್ಕಿಂತ ಒಂದು ದಿನ ಮುಂಚೆ forty seven point seven degree centigrade ಇತ್ತು, almost forty eight degree centigrade ಇತ್ತು. ಅಂದ್ರೆ ಈಗಲೂ ಕೂಡ ಫಾರ್ಟಿ ಫೋರ್ ಫಾರ್ಟಿ ಫೈವ್ ಆ ರೇಂಜ್ ಅಲ್ಲಿ ಇರ್ಬೋದು. ಅಂಥದ್ರಲ್ಲೂ ಬಂದು ವೋಟ್ ಹಾಕಿದ್ದಾರೆ ಅಂತಂದ್ರೆ ಹ್ಯಾಟ್ಸ್ ಆಫ್ ಟು ದೆಮ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ವೋಟು ನರೇಂದ್ರ ಮೋದಿಯವರ ಮೇಲಿನ ಅಭಿಮಾನದ ವೋಟೋ ಅಥವಾ ಗ್ಯಾರಂಟಿಯ ಮೇಲಿನ ಆಸೆಯ ವೋಟೋ ಅನ್ನೋದನ್ನ ಜೂನ್ ನಾಲ್ಕನೇ ತಾರೀಕಿಗೆ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಅಂತ ನನ್ಗೆ ಅನ್ಸತ್ತೆ. ಬಟ್ ಒಟ್ಟಾರೆ ಎಲೆಕ್ಷನ್ ನಂತರ, ಈ ದೇಶದಾದ್ಯಂತ ನಡೆದಿರುವಂತ ಒಟ್ಟಾರೆ ಎಲೆಕ್ಷನ್ ನಂತರ ನನಗೆ ಒಂದು ಅನ್ಸಿರೋ ಸಂಗತಿ ಏನು ಅಂತಂದ್ರೆ, ಕಾಂಗ್ರೆಸ್ ಎನ್ನುವಂತ ಈ ಪಕ್ಷ ಮುಸ್ಲಿಂ ಪಾರ್ಟಿಯಾಗಿ ಅದು ಎಂಡ್ ಅಪ್ ಆಗಿದೆ ಅಂತ ನನಗೆ ಅನ್ಸುತ್ತೆ. ಕರ್ನಾಟಕದಲ್ಲಿ ಮಾತ್ರ ಡಿ ಕೆ she ಮತ್ತು ಸಿದ್ದರಾಮಯ್ಯನವರ ಕಾಂಬಿನೇಷನ್ ಒಂದು ಸಾಂಪ್ರದಾಯಿಕವಾಗಿರುವಂತ ಎಲೆಕ್ಷನ್ ಫೈಟ್ ಮಾಡುವ ಸಿದ್ದರಾಮಯ್ಯನವರ ಮೆಥಡ್ ಮತ್ತು.